First time ನಾನು ಆ ಗಾಡಿನ ರೋಡ್ನಲ್ಲಿ ನೋಡ್ತಾ ಇರೋದು. ವಾಡ, 1.5 ವರ್ಷ ವೆಯ್ಟ್ ಮಾಡಿದ್ದಾರೆ ನೋಡಿ ಅವರು. Bro, how many KTMs you have at home? RC 390, Duke 390, 790 ಇಟ್ಕೊಂಡಿದ್ರು, ಈಗ 890 ಇದೆ. ಆಕ್ರಾಪೋವಿಚ್ ವೆಬ್ಸೈಟ್ ಅಲ್ಲಿ ಸಿಗಲ್ಲ. ವಿನ್ ನಂಬರ್ ಕೊಟ್ರೆ ಈ ಗಾಡಿಗಂತ ಒಂದು ಎಕ್ಸಾಸ್ಟ್ ಅಲಾಟ್ ಮಾಡ್ತಾರೆ. The most powerful naked ಅಂತ ಹೇಳಿದ್ರು ತಪ್ಪಾಗಲ್ಲ ಇದನ್ನ. Power to weight ratio of 1:1. ಈ ಗಾಡಿನ ನಿಮಗೆ ಶೋರೂಮ್ ಅಲ್ಲಿ TEST RIDE ಕೊಡಲ್ಲ, ಯಾಕಂದ್ರೆ ನೀವು ಸತ್ತೋಗ್ಬಿಡ್ತೀರಾ ಅಂತ. ನಮಸ್ಕಾರ ಕರ್ನಾಟಕ, what is up, what is going on? I know you're all excited seeing the thumbnail and title. ನನಗೂ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದೆ ಇವತ್ತು. ನಮ್ಮ ಜಾಕಿದು ಗಾಡಿ CBR 650R already ನೋಡಿದ್ದೀರಾ, ವಿಡಿಯೋ ಮಾಡಿದ್ದೆ ಇದ್ರ ಮೇಲೆ. ಬಟ್ ಎಕ್ಸಾಸ್ಟ್ ಹಾಕಿದ್ಮೇಲೆ I think ನಾನು ಇದನ್ನು ಓಡಿಸಿರ್ಬೋದು, ಬಟ್ ವಿಡಿಯೋ ಮಾಡಿಲ್ಲ ಅನಿಸುತ್ತೆ ಎಕ್ಸಾಸ್ಟ್ ಹಾಕಿದ್ಮೇಲೆ. ಯಾರೋ ಫುಲ್ ಸಿಸ್ಟಮ್ ಇದೆ ಇವಾಗ ಇದರಲ್ಲಿ. ಆ್ಯಂಡ್ ಕರೆಂಟ್ಲಿ DB killer ಹಾಕಿದ್ದೀವಿ. ಸೊ DB ಕಿಲ್ಲರಲ್ಲಿ ಹೆಂಗೆ ಅಂದರೆ, ಮಗಂದು ಸೈಲೆಂಟ್ ಆಗಿದ್ದರೆ ಫುಲ್ ಸೈಲೆಂಟ್ ಆಗಿರುತ್ತೆ ಸ್ಟಾಕ್ ಥರ, ಓಪನ್ ಮಾಡಿದ್ರೆ ಸೌಂಡ್ ಬರುತ್ತೆ. ಚೆನ್ನಾಗಿದೆ ಆ್ಯಕ್ಚುಲಿ, ಈ ಕಾಂಬಿನೇಷನ್ನೇ ಆ್ಯಕ್ಚುಲಿ ಚೆನ್ನಾಗಿದೆ ಫುಲ್ ಓಪನ್ಗಿಂತ. ಸೊ ಆಬ್ವಿಯಸ್ಲಿ ನಾವು ಇವತ್ತು ಈ ಬೈಕ್ ಬಗ್ಗೆ ಮಾತಾಡೋಕೆ ಬಂದಿಲ್ಲ. There is one beast that is coming. So for the first time ನಾನು ಆ ಗಾಡಿನ ರೋಡ್ನಲ್ಲಿ ನೋಡ್ತಾ ಇರೋದು, ಬರೀ ಶೋರೂಮಲ್ಲಿ ನಿಲ್ಸಿರೋದು ಮಾತ್ರ ನೋಡಿದ್ದೀನಿ ಇಲ್ಲಿ ತನಕ. ಆ್ಯಕ್ಚುಲಾಗಿ ಇವತ್ತು ರೋಡ್ ಮೇಲೆ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಬನ್ನಿ, ಯಾವ ಗಾಡಿ ಏನು ಎಲ್ಲ ನೋಡ್ತೀರಾ. ಓಹೋ, ಬೆಳಿಗ್ಗೆ ಬೆಳಿಗ್ಗೆ ಡಿಫೆಂಡರ್ ದರ್ಶನ. ಒಳ ಕಲರ್ ಮ್ಯಾನ್, ಸಕ್ಕತ್ತಾಗಿದೆ ಕಲರ್ ಇದು. ಇದು ಏನು 130 ಇದ್ದಂಗೆ ಇದೆಯಲ್ಲ, ಇದು 110 ಇರ್ಬೋದು, 130 ಅಲ್ಲ, 130 ಇನ್ನೂ ಲಾಂಗ್ ಬಸ್ ಬರುತ್ತೆ ವೀಲ್ ಬೇಸು. ಸೊ ಡಿಫೆಂಡ್ರಲ್ಲಿ 90, 110, 130 ಮೂರು ಬರುತ್ತೆ. ಯೂಶ್ವಲಿ ಎಲ್ಲರೂ ಇದು 110ಗೆ ಹೋಗೋದು, 90 ಬಂದು ತುಂಬ ಚಿಕ್ಕದಾಗ್ಬಿಡುತ್ತೆ, ಕಾಂಪ್ಯಾಕ್ಟ್ ವೀಲ್ ಬೇಸು. ಈ 110 ಬಂದು ಕರೆಕ್ಟು ಫುಲ್ ಸೈಜು, 130 ಬಂದು ಎಕ್ಸ್ಟೆಂಡೆಡ್ ಸೈಜ್ ಅದು ಆ್ಯಕ್ಚುಲಿ. ಸೊ 130ನಲ್ಲಿ ನಿಮಗೆ 8 ಜನ ಸೀಟಿಂಗ್ ಲೇಔಟ್ ಇದೆ ಅನ್ಸುತ್ತೆ. ಆಗ ಅದು ಅರ್ಧ ಆ್ಯಡ್ ಬಂದಾಗೆಲ್ಲ ನೋಡ್ತಿದ್ದೆ, ಕ್ರೇಜಿ ಗಾಡಿ ಮಾತ್ರ ಗುರು ಡಿಫೆಂಡರ್. ಹಾಂ, ಲೈಫಲ್ಲಿ ಇನ್ನೂ ತುಂಬ ಟೈಮ್ ಇದೆ, ಅರ್ಜೆಂಟ್ ಮಾಡೋದೇನು ಬೇಡ, ಬನ್ನಿ ಒಂದಲ್ಲ ಒಂದಿನ. <laughs> ಸೊ ನಮ್ಮ brother very easy, I think is not come yet. There they come. ಭಾಳ ಏನು ಗುರು ಲುಕ್ಕದು. ಮಾ DRLs ನೋಡಿ. Bro, will go straight, follow me, will go straight. ಮಿರರಲ್ಲಿ ಏನು ಸಾಲಿಡಾಗಿ ಕಾಣಿಸ್ತಾ ಇತ್ತು ನೋಡ್ರಿ ಗಾಡಿ. ಬಾಣ ಆ KTM ಆರೆಂಜೇ ಗುರು ಇದಕ್ಕೆ best colour. Damn, it's looking so gorgeous.
ಮಾಯ ಆಗೋಗ್ಬಿಡತ್ತೆ ಅದು. ಸೊ ನಮ್ಮ ಬಾಸು ಮೋಸ್ಟ್ಲಿ ಫೆಂಡರೆಲ್ಲ ಎತ್ಬಿಟ್ಟಿದ್ದಾರೆ ಹಿಂದೆ ನೋಡಿ. Proper track bike naked look ಏನಿದೆ ಅಲ್ಲ, ಕ್ರೇಜಿ ಆಗಿದೆ ಗುರು. ಸೊ ಇವರು ಹರೀಶ್ ಅವರು ಸಖತ್ ಹೈಟ್ ಇದ್ದಾರೆ. I think same ಹೈಟೇ ಇದ್ದೀವಿ ನಾವು ಅವರು. ನೋಡಿ ಹೆಂಗಿದೆ ಗಾಡಿ ಅವ್ರಿಗೆ. Single sided swing, beauty beauty ಗುರು. ಫಸ್ಟ್ ಟೈಮು ನಾನು ಎಷ್ಟು ಒಂದು ಸುಮಾರು ಒಂದು 10 ವರ್ಷದಿಂದ ಸೂಪರ್ ಡ್ಯೂಕ್ ಫಾಲೋ ಮಾಡೋದು. ಹಳೆ ಮಾಡಲ್ 2016 ಮಾಡಲೆಲ್ಲ ನಂಗೆ ಭಾರಿ ಇಷ್ಟ. ಅನಲಾಗ್ ಟ್ಯಾಕೋ ಅವಾಗಿಂದ ಫಾಲೋ ಮಾಡ್ಕೊಂಡು ಬರ್ತಾಯಿದ್ದೀನಿ ಆ ಗಾಡಿನ ಸುಮಾರು ಒಂದು 10-12 ವರ್ಷದಿಂದ. ಫಸ್ಟ್ ಟೈಮ್ ಫೈನಲಿ ನಮ್ಮ ಭಾರತದಲ್ಲಿ ನಮ್ಮ ಬೆಂಗಳೂರು ರೋಡಲ್ಲಿ ಕಣ್ಣಾರೆ ಸೂಪರ್ ಡ್ಯೂಕ್ ನೋಡ್ತಾ ಇದ್ದೀನಿ. ಬರೀ ನೋಡ್ತಾ ಇದ್ದೀನಿ ಇವತ್ತು. ಲೆಕ್ಕ ಹಾಕೊಳ್ರಿ how limited our countries. ಆದರೂ ಏನೋ ಹೇಳಿ, ಫೈನಲಿ KTM ಒಂದು ತೊಗೊಂಡು ಬಂದೇ ಬಿಟ್ಟ ಸೂಪರ್ ಡ್ಯೂಕ್ನ ಇಂಡಿಯಾಗೆ ಮನ್ಸು ಮಾಡಿ. ಎಷ್ಟು ಕಾಂಪ್ಯಾಕ್ಟ್ ಆಗಿದೆ ಗುರು ಗಾಡಿ ಅದು, ಯಪ್ಪ ಏನು ಸೈಜ್ ನೋಡಿ ಅದು. ಅದು ಪವರ್ಗೂ ಆ ಸೈಜ್ಗೂ ಸಂಬಂಧನೇ ಇಲ್ಲ, ಅಷ್ಟು ಏನು ಕಾಂಪ್ಯಾಕ್ಟ್ ಆಗಿದೆ ಗಾಡಿ ಅದು. ಬ್ಯೂಟಿಫುಲ್ ಗುರು. ಸೊ ಆ್ಯಕ್ಚುಲಿ ನಮ್ಮ ಕರ್ನಾಟಕದಲ್ಲಿ ನಾನು ನೋಡಿರೋ ಪ್ರಕಾರ ಇನ್ನೊಂದು ಗಾಡಿ ಸೇಲ್ ಆಗಿದೆ ಅನಿಸುತ್ತೆ. ಆರನೇ ಸೇಮ್ ಇದೆ ಆರೆಂಜು. ಸೊ ಅದು ಗೊತ್ತಿಲ್ಲ, ಅದು ಮೋಸ್ಟ್ಲಿ ಯಾರೋ ಆಫ್ಲೈನ್ ಬೈಕರ್ ಜೊತೆ ಇರ್ಬೋದು. ಸೊ ಇವ್ರು ತೊಗೊಂಡಿರೋದು ನನಗೆ ಗೊತ್ತಿರಲಿಲ್ಲ, ಮೊನ್ನೆ ಇವೆಂಟಲ್ಲಿ ಸಿಕ್ಕಿದ್ರು ನಮ್ಮ ಹರೀಶ್ ಅವರು. ಆ್ಯಕ್ಚುಲಿ ಅವ್ರ ಹೆಸರು ಹರೀಶ್ ಅಂತ. ಇದು ಬಿಟ್ಟರೆ ಇನ್ನೊಂದು ಇವೋ ಸೇಲ್ ಆಗಿದೆ, ಮೊನ್ನೆ ಡೆಲಿವರಿ ಕೊಟ್ಟರು. ಇವೋ ಆರ್ ಇವೋ, ಇದು ಆರ್, ಅದು ಆರ್ ಇವೋ. ಇವೋನಲ್ಲಿ ನಿಮಗೆ semi active technology, WP SAT. ನಾವು ಮೊನ್ನೆ 1290 ಸೂಪರ್ ಅಡ್ವೆಂಚರ್ SN ಅಲ್ಲಿ ನೋಡಿದ್ರಲ್ಲ ಎಲೆಕ್ಟ್ರಾನಿಕ್ ಸಸ್ಪೆನ್ಷನು, ಆ ಥರ ಸಸ್ಪೆನ್ಷನ್ ಇದೆ. Same 1390 super Duke Evo R ಅದು. ಇದು ಬರೀ ಆರ್, ಇದರಲ್ಲಿ ಮ್ಯಾನ್ಯುಯಲ್ ಸಸ್ಪೆನ್ಷನ್ ಬರುತ್ತೆ. ಸೊ ಬನ್ನಿ, ಎಲ್ಲ ನನ್ನ ಸ್ಪೆಕ್ಕೆಲ್ಲ ಆಲ್ರೆಡಿ ರೋಡಲ್ಲೇ ಚೂರು ಹಚ್ಕೊಂಡ್ಬಿಟ್ಟಿದ್ದೀನಿ. ನನಗೂ ಎಕ್ಸೈಟ್ಮೆಂಟ್ ತಡೆಯೋಕ್ಕಾಯ್ತಲ್ಲ ಗುರು, ಸೀರಿಯಸ್ ಆಗಿ. ಸೂಪರ್ ಡ್ಯೂಕೆಲ್ಲ ಆಲ್ಮೋಸ್ಟ್ ಎಲ್ಲ ಹುಡುಗರ ಕನ್ಸೇನೆ, ಎಸ್ಪೆಷಲಿ ನೇಕೆಡ್ ಬೈಕ್ ಲವರ್ಸ್ಗಂತೂ ಅದು ಡ್ರೀಮೇ ಅಂದ್ಕೊಳ್ಳಿ, ಕನ್ಸೋದು ಸೂಪರ್ ಡ್ಯೂಕೆಲ್ಲ. ಸೊ KTM ಅವರ ಫ್ಲ್ಯಾಗ್ಶಿಪ್ ಗಾಡಿ, ಟಾಪ್ ಆಫ್ the line ಗಾಡಿ ಯಾವುದು ಅಂದರೆ ಇದೆ ಸೂಪರ್ ಡ್ಯೂಕ್. ಬ್ಯೂಟಿಫುಲ್. ಇನ್ಲೈನ್ ಫೋರ್ನ ಡೌನ್ ಶಿಫ್ಟ್ ಮಾಡೋದೇ ಮಜಾ. ಬುಮ್ ಬುಮ್ ಕ್ರೇಜಿಯಾಗಿ ಬರುತ್ತೆ ಸೌಂಡ್ ಅದು ಡೌನ್ ಶಿಫ್ಟ್ ಮಾಡಿದಾಗ.
ಸೊ ಹಾಂ, ನಾನು ಇವೋ ಬಗ್ಗೆ ಹೇಳ್ತಾ ಇದ್ದೆ. ಸೊ ಇವೋ ಒಬ್ಬರು ತರ್ಸ್ಕೊಂಡಿದ್ದಾರೆ ಇಂಡಿಯಾಲಿ, 1.5 ವರ್ಷ ವೆಯ್ಟ್ ಮಾಡಿದ್ದಾರೆ ನೋಡಿ ಅವರು. ನಮ್ಮ KTM Mekhri circle ಏನು ಎಕ್ಸ್ಪೀರಿಯನ್ಸ್ ಸೆಂಟರ್ ಓಪನ್ ಆಗಿದೆ, ಅದು ಓಪನ್ ಆಗೋ ಟೈಮ್, ರೆನೋವೇಟ್ ಮಾಡೋ ಟೈಮಲ್ಲಿ ಆರ್ಡರ್ ಹಾಕಿದ್ದಂತೆ ಅವರು. 1.5 ಇಯರ್ ವೆಯ್ಟ್ ಮಾಡಿದ್ದಾರೆ ಅವರ ಗಾಡಿಗೆ. ಸೊ ಮೊನ್ನೆ ಬಂತದು ಇವೋ, ಒಂದೇ ಒಂದು ಗಾಡಿ, ಇಡೀ ಇಂಡಿಯಾಗೆ ಒಂದೇ ಗಾಡಿ ಅದು ಇವೋ. ಬ್ಲ್ಯಾಕ್ ಕಲರ್ ತರಿಸ್ಕೊಂಡಿದ್ದಾರೆ ಅವರು. ಅದರಲ್ಲೂ ಬರುತ್ತೆ ಆರೆಂಜು, ಬಟ್ ಅವರು ಬ್ಲ್ಯಾಕ್ ತರಿಸ್ಕೊಂಡಿದ್ದಾರೆ. ಅದು ಬಿಟ್ಟರೆ ಪುಣೆನಲ್ಲಿ ಒಬ್ರು ಇದ್ದಾರೆ ಬೈಕರು, ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಅವ್ರ ಹತ್ರ ಒಂದು ಆರ್ ಇದೆ, ಅವರು ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಪೋಸ್ಟ್ ಮಾಡ್ತಾರೆ. ಸೊ ಅದರಿಂದ ನಮ್ಗೆ ಗೊತ್ತು ಗಾಡಿ ಅದು. ತುಂಬ ರೇರ್ ಗುರು ಆ ಗಾಡಿಗಳನ್ನೆಲ್ಲ ತೊಗೊಳೋದು, ಯಾಕಂದರೆ ಬಡಿ ಒಂದು ಕಾಸ್ಟ್ ಹಂಗಿದೆ. ಸೊ ನೇಕೆಡ್ ಫ್ಯಾನ್ಸ್, ಒಬ್ಬೊಬ್ಬೊಬ್ಬೊಬ್ಬ ಇವ್ನು ಯಾರಿಗಾರು ಉಲ್ಟಾ ಓಡಿಸ್ಕೊಂಬತ್ತವನೆ ಗೂಬೆ ನನ್ನ ಮಗ. ಈವೋಗೆ ಮತ್ತು ಡ್ಯೂಕ್ ಆರ್ಗೆ ಏನೋ ಒಂದು 2-3 ಲಕ್ಷ ಡಿಫ್ರೆನ್ಸ್ ಇರ್ಬೋದು ಅಷ್ಟೇ. ಬಟ್ ಈವೋನ ಅಫಿಷಿಯಲ್ ಆಗಿ KTM ಅವರು ಲಿಸ್ಟ್ ಮಾಡಿಲ್ಲ ಇಂಡಿಯಾಲಿ, ಆರ್ ಮಾತ್ರನೇ ಅವ್ರ ವೆಬ್ಸೈಟಲ್ಲಿ ಇರೋದು. ಸೊ ಯಾರಿಗಾನ ಬೇಕು ಅಂದ್ರೂ ತುಂಬ ವೆಯ್ಟ್ ಮಾಡಬೇಕು, ಅದೂ ಗ್ಯಾರಂಟಿ ಇಲ್ಲ ತರ್ಸ್ಕೊಡೋಕ್ಕಾಗುತ್ತಾ ಇಲ್ವಾ ಅಂತ. It's a waiting game, ಸಿಕ್ಕಾಪಟ್ಟೆ ವೆಯ್ಟ್ ಮಾಡಬೇಕು. ಬಟ್ ಇದು ಸಿಕ್ಬಿಡತ್ತೆ, ಆರು ಇನ್ನೂ ಸ್ಟಾಕಲ್ಲಿ ಇದ್ದಾವೆ. ಸೊ ಎಲ್ಲ ಹೇಳ್ತೀನಿ ರೀ ನಿಮಗೆ. I think I started the video wrong. <laughs> ಡೈರೆಕ್ಟಾಗಿ ಮ್ಯಾಟ್ರಿಗೆ ಹೋಗ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ. ಎಕ್ಸೈಟ್ಮೆಂಟಿಗೆ ತಲೆನೇ ಓಡ್ತಾ ಇಲ್ಲ ಇವತ್ತು ಬಡಿ ಮಗೊಂದು <laughs> ಗಾಡಿ ನೋಡ್ಬಿಟ್ಟು. ಸೊ ಅದಿನ್ನೂ ಫುಲ್ ಸ್ಟಾಕಲ್ಲಿದೆ ಗಾಡಿ. ಕ್ರೇಜಿ ಸೈಲೆಂಟ್ ಕಿಲ್ಲರ್ ಅದು ಇವಾಗ. Weather, what is up? Good morning. Sorry to trouble you early morning.
All good, bro.
So darlings, meet Mister Harish. Since when you are in Bangalore bro? You are Bangalore only, Bangalorean?
My family, my dad, my grandfather, everyone's from Bangalore.
Crazy. So ಇವ್ರದ್ದು ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಂದರೆ, leave the Super Duke aside bro, how many KTMs you have at home?
Around 7 to 8.
7 to 8 KTMs. <laughs> So he has the RC 390, Duke 390, Duke 250 ಇದೆಯಲ್ಲ, 250 ಇದೆ.
250.
ಆಮೇಲೆ 790 ಇಟ್ಕೊಂಡಿದ್ರು, ಈಗ 890 ಇದೆ. ಈ 1390 R ತೊಗೊಂಡಿದ್ದಾರೆ. ಈ how old is this bike now with you?
2 months max, 2 months.
Max 2 months. Crazy. Congratulations on the beast first of all. <laughs> So have I missed out anything in the model, KTM model?
KTM.
125 you have?
These are the ones with these are my own bikes.
I know, I know, I know.
1390 and 890 is my own money.
Understood.
Through my salary, I have purchased these two.
ಹಾಂ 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 ಹಾಂ.
The others all are my dad, mom.
Crazy crazy. So ಬ್ರದರ್ಗೆ ಮೂರು ಜನ ಬ್ರದರ್ಸ್ ಇದ್ದಾರೆ. ಸೊ ಇವರು ಲಾಸ್ಟ್ ಗೈ.
Oh, so many bikers today. Bro, none of them know that a 1390 is on this road today. <laughs> If they know na, they'll all come up and stand here. So ಒಂದು ಏನಂದರೆ ಮಗಂದು ಈ ಗಾಡೀಲಿ ಸ್ವಲ್ಪ ನೀವು ಒಂದು 2 ಸೆಕೆಂಡ್ ಜಾಸ್ತಿ ನೋಡಿದ್ರೆ ಗಾಡಿನ ಗೊತ್ತಾಗ್ಬಿಡುತ್ತೆ ಇದು 1390 ಅಂತ. ಅದರ್ವೈಸ್ 390, 1390 ಆಲ್ಮೋಸ್ಟ್ ನಿಮ್ಗೆ ಆ ಕಲರಲ್ಲಿ ಒಂಚೂರು ಇದಾಗ್ಬಿಡುತ್ತೆ. ಬಟ್ ಸೀರಿಯಸ್ಲಿ ಬ್ರೋ, ಇಂಜಿನ್ ನೋಡಿದ್ರೆ ನೋಡಿ, ಪೈಪ್ಸ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. Massive. So die hard KTM family ಇದು ನಮ್ಮ ಹರೀಶ್ ಅವ್ರದ್ದು. ಯಾಸ್ ಆಲ್ ಎಂಟೈರ್ KTM ಲೈನಪ್ಪಲ್ಲಿರೋ ಎಲ್ಲ ಮಾಡಲ್ಸು ಇಟ್ಬಿಟ್ಟಿದ್ದಾರೆ ಒಂಥರ. <laughs> ಹಾಂ, crazy. So no other brand bikes you have, only KTM.
No. KTM.
ನೋಡ್ರಪ್ಪ, ಇದು ಪ್ರಾಪರ್ KTM ಅಂದರೆ. KTM ಅವರೆಲ್ಲ ಆ್ಯಕ್ಚುಲಿ ಇಂಥವ್ರನ್ನ they have to sponsor <laughs> at least for the rides.
ಆ ಟೆಕ್ ಪ್ಯಾಕ್ ಅಟ್ಲೀಸ್ಟ್ sponsor ಮಾಡಿದ್ರೆ ಒಳ್ಳೇದಾಗುತ್ತೆ. ಅವರು ಅದು ಮಾಡ್ತಿಲ್ಲ ಅವರು.
ಹೌದಲ್ಲ ಬ್ರೋ? ಹಾಂ
ಟೆಕ್ ಪ್ಯಾಕನ್ನು ಇಲ್ಲ, ಪ್ಲೀಸ್ ಸರ್, ಅದೆಲ್ಲ ಆಗಲ್ಲ ಸರ್ ಅಂತ ಅವರು ರಿಕ್ವೆಸ್ಟ್ ಮಾಡಿದ್ರಿ.
ಹಾಂ ಹಾಂ ಹಾಂ
At least sponsor the tech pack. No sir, ಅದೆಲ್ಲ ಆಸ್ಟ್ರಿಯಾಯಿಂದ ಅಪ್ರೂವ್ ಆಗಬೇಕು ಅಂತೆಲ್ಲ.
ಹೌದು bro. But actually for a customer like you, everything is small only. ಆ ಟೆಕ್ ಪ್ಯಾಕ್ ಏನು ತುಂಬ ಚಿಕ್ಕ ವಿಷಯ, ಅದನ್ನು ಅಟ್ಲೀಸ್ಟ್ ಕೊಡ್ಬೇಕು ಫ್ರೀಯಾಗಿ. ಕ್ರೇಜಿ. ಸೊ ಸ್ವಲ್ಪ ನಾವು ಸಿನಿಮ್ಯಾಟಿಕ್ ಶಾರ್ಟ್ಸ್ ತೊಗೊಂಬಿಡೋಣ, ಆಮೇಲೆ I will continue the vlog. So darlings, there it is, the beast from Austria, KTM Super Duke 1390R. So ನಮ್ಮ ಇಂಡಿಯಾಲಿ ಏನು ಅಡ್ವೆಂಚರ್ ಎಸ್ ಲಾಂಚ್ ಮಾಡಿದ 1290, ಅದು ಇದರ ಹಿಂದಿನ ಜನ್ರೇಷನ್ನು. ಸೊ ಇದರಲ್ಲೂ 1290 ಸೂಪರ್ ಡ್ಯೂಕ್ ಇತ್ತು. ಸೊ ಅದರಲ್ಲಿ ಹೆಡ್ಲೈಟ್ಸ್ ನನಗೆ ಸಖತ್ ಇಷ್ಟ ಆಯಿತು 1290ನಲ್ಲಿ. ಸೊ ಇದು ಲೇಟೆಸ್ಟ್ 1390. ಸೊ ಇದೇ ಕರೆಂಟ್ ಜೆನ್ ಇರೋದು ಇವಾಗ. ಸೂಪರ್ ಅಡ್ವೆಂಚರಲ್ಲೂ 1390 ಇದೆ, ಬಟ್ ಇಂಡಿಯಾಗೆ ಬಂದಿಲ್ಲ, ಇಂಡಿಯಾಲಿ ಲಾಂಚ್ ಮಾಡಿಲ್ಲ. What's the on road that costed you
This with full system exhaust 37 lakhs.
apart from full system?
31 ಬರ್ತದೆ.
So 31 on road ಬರುತ್ತೆ. That I think you bought it before the GST or the GST 2.0?
2.2 ಆದಮೇಲೆ.
ಹೌದಾ? Okay. What was the price before?
Before it was 30 only, not so much difference.
ಹಾಂ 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 ಅದೇ ಮೋಸ್ಟ್ಲಿ ಇವರು ಆಲ್ರೆಡಿ ಇನ್ವಾಯ್ಸ್ ಮಾಡಿಬಿಟ್ಟಿರ್ತಾರೆ. So I think they gave you the same price. So ಈಗ ಆಫ್ಟರ್ GST 2.0 ಇನ್ಮೇಲೆ ಇಂಪೋರ್ಟ್ ಆಗೋ ಬೈಕ್ಸ್ ಹೊಸದಾಗೆ ಇನ್ನೂ ಜಾಸ್ತಿ ಪ್ರೈಸ್ ಇರುತ್ತೆ. ಸೊ ಇದು 31, 30, 31 ಇದೆ ಅಂತ ಇದು. And he's bought a full system Akrapovic exhaust from KTM Power Parts. So ಇದಕ್ಕೆ ಈ ಗಾಡಿಗೆ ಹೆಂಗೆ ಅಂದರೆ ನಿಮಗೆ ಆಕ್ರಾಪೋವಿಚ್ ವೆಬ್ಸೈಟಲ್ಲಿ ಸಿಗಲ್ಲ. You have to specially give the VIN ನಂಬರನ್ನು ಕೊಡ್ಬೇಕು ಅನ್ಸುತ್ತಲ್ಲ.
ನಂಬರ್ ಕೊಟ್ಟರೆ ಮಾತ್ರ ಎಕ್ಸಾಸ್ಟ್ ಕೊಡ್ತಾರೆ.
ವಿನ್ ನಂಬರ್ ಕೊಟ್ಟರೆ ಈ ಗಾಡಿಗಂತ ಒಂದು ಎಕ್ಸಾಸ್ಟ್ ಅಲಾಟ್ ಮಾಡ್ತಾರೆ KTM power ಪಾರ್ಟ್ಸ್ನಲ್ಲಿ. ಸೊ ಅದನ್ನು ನೀವು ಅದರಲ್ಲಿ ಆ್ಯಕ್ಚುಲಿ ನಮ್ಮ ಡುಕಾಟಿನಲ್ಲಿ ಹೆಂಗೆ ವಿತ್ ಮ್ಯಾಪ್ ಬರುತ್ತೆ ಗಾಡಿ, ಇದಕ್ಕೂ ಅಷ್ಟೇ they change the map ಅಲ್ವಾ ಬ್ರೋ?
They'll Change everything, whatever they have done, ಆ tune, Akrapovic tune, everything they will give.
ಹಾಂ, exactly. So ಅದಂತೂ ಇನ್ನೂ ಒಂದು ಲೆವೆಲ್ ಮೆಂಟ್ಲಾಗಿರುತ್ತೆ ಅಂದ್ಕೊಳ್ಳಿ. ಸೊ ಗಾಡಿ ಇನ್ನೂ ಆ್ಯಕ್ಚುಲಿ ಫಸ್ಟ್ ಸರ್ವಿಸ್ ಕೂಡ ಆಗಿಲ್ಲ, ಅರೌಂಡ್ 500 ಕಿಲೋಮೀಟರ್ಸ್ ಅಷ್ಟೇ ಅನ್ಸುತ್ತೆ ಓಡಿರೋದು.
586, 586.
So during the first service he'll install the exhaust. ಅವಾಗ ಇನ್ನೊಂದು ಲೆವೆಲ್ ಕಳೆ ಇರುತ್ತೆ ಗಾಡಿಗೆ, ಯಾಕಂದರೆ it will free up, full open ಆಗುತ್ತೆ, ಫುಲ್ ಟ್ರ್ಯಾಕ್ ಸ್ಪೆಕ್ ಆಗುತ್ತೆ ಗಾಡಿ. ಇದು ಆಲ್ರೆಡಿ ಟ್ರ್ಯಾಕ್ ಸ್ಪೆಕ್ ಇದೆ ಇವಾಗ ನೋಡೋಕೆ ಹೋದರೆ. ಸೊ ನಾನು ಕೇಳಿದೆ ಹರೀಶ್ ಅವ್ರನ್ನ, ಹಿಂದೆ ಫೆಂಡರ್ಸ್ ಎಲ್ಲ ಎಲಿಮಿನೇಟ್ ಮಾಡಿದ್ದೀರಲ್ಲ, ಇಂಡಿಕೇಟರ್ಸ್ ಇವಾಗ ಆಬ್ವಿಯಸ್ಲಿ ಇಲ್ಲ, ಸೊ ಗಾಡೀಲಿ ಏನೋ ಎರರ್ ಥ್ರೋ ಅಪ್ ಆಗ್ತಾ ಇಲ್ವಾ ಅಂತ. There is actually a feature in this bike to turn off the indicators as well. So ಇದೊಂಥರ ನಿಮಗೆ ಫುಲ್ ಟ್ರ್ಯಾಕ್ ರೆಡಿ ಗಾಡಿ ಥರ ಇದೆ. ನೀವು ಎನಿವೇಸ್ ಟ್ರ್ಯಾಕಲ್ಲಿ ಫೆಂಡರ್ ಗಿಂಡ್ರೆಲ್ಲ ಇಡಲ್ಲ. ಸೊ ಅದನ್ನು ಎತ್ತಿದಾಗ ಇದರಲ್ಲೇ ಆಪ್ಷನ್ ಇದೆ, if you really want to use the indicators or not ಅಂತ. ಸಿಕ್ಕಾಪಟ್ಟೆ ಏನೇನೋ ಫೀಚರ್ಸ್ ಇದೆ ಗುರು ಈ ಗಾಡೀಲಿ. ಇದೊಂಥರ ನಿಮಗೆ ಸ್ಟ್ರೀಟ್ ಬಾಯ್ ಆಗಿದ್ರು, ಸ್ಟ್ರೀಟ್ ಬೀಸ್ಟ್ ಆಗಿದ್ರು, it's a track machine as well. Track tool ಕೂಡ ಆಗಿ ಕೂಡ ನೀವು ಯೂಸ್ ಮಾಡ್ಬೋದು ಇದನ್ನು. Take a look at this monster. Already ನನ್ನ ಹಳೆ ವೀಡಿಯೋಸಲ್ಲಿ ನೋಡಿರ್ತೀರ, ನಾನು ಶೋರೂಮಲ್ಲಿ ನಿಂತಿರೋ ಗಾಡಿನ ತೋರಿಸಿದ್ದೀನಿ ನಿಮಗೆ. ಸೊ ಇವತ್ತು ಆ್ಯಕ್ಚುಯಲ್ ರೋಡ್ಸ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಇದಕ್ಕೆ ಸ್ಟೇರಿಂಗ್ ಡ್ಯಾಂಪ್ನರ್ ನೋಡಿ ಇಲ್ಲಿ ಬರುತ್ತೆ ಕೆಳಗಡೆ. ಸೊ ಆಲ್ಮೋಸ್ಟ್ ಎಲ್ಲ ಬೈಕ್ಸ್ಗೂ ಇದೇ ಪೊಸಿಷನಲ್ಲೇ ಬರೋದು, 333 ಕೆಳಗಡೆ ಇರುತ್ತೆ. ಈ ಹಾಂ bro,
ಇನ್ನೊಂದು ಫೀಚರ್ ಅವ್ರು ಏನಿದೆ ಅಂದರೆ, track a front going bike
O radar ಇದೆಯಾ ಇದರಲ್ಲಿ?
track ಅಂತೆ. I got a mail from KTM India.
ಹಾಂ ಹಾಂ,
In that there are videos of what all the features of this bike is, so everything, settings and everything.
oh
ಅದರಲ್ಲಿ I just went glance ಮಾತ್ರ ಮಾಡಿದೆ.
ಹ್ಞೂ,
You can track a bike which is in front, talk to it and it will follow it.
oh Okay okay okay. Mostly yellow integrate ಮಾಡಿದ್ದಾರೆ ರೆಡಾರು, ಗೊತ್ತಾಗ್ತಿಲ್ಲ, ಎಲ್ಲೋ ಅಥವಾ ಇಲ್ಲೋ ಎಲ್ಲೋ ಮಾಡಿರ್ತಾರೆ. Crazy Guru. So heart of this bike ನೋಡೋದಾದರೆ ನೀವು, it's a 1350 cc 75 degree V twin ಇದೆ ಆ್ಯಕ್ಚುಲಿ. ಸೊ ಇದಕ್ಕೆ ಹಿಂದೆ ಬರ್ತಾ ಇದೆ 1290 ಸೂಪರ್ ಡ್ಯೂಕು, ನಿಮಗೆ 1301 cc ಇತ್ತು ಅನ್ಸುತ್ತೆ. ನಾನು ಸೂಪರ್ ಅಡ್ವೆಂಚರ್ ಎಷ್ಟು ತೋರಿಸೋದಲ್ಲ ಆ ಇಂಜಿನ್ ಅದು. ಇದು 1350 cc ಇದು. So this one makes 190 horse power and 145 Nm torque. So ಎರಡು ಕಾಂಬಿನೇಷನಲ್ಲಿ ನೋಡೋದಾದರೆ the highest, the most powerful naked ಅಂತ ಹೇಳಿದ್ರು ತಪ್ಪಾಗಲ್ಲ ಇದನ್ನು. ಯಾಕಂದರೆ ಡುಕಾಟಿ ಸ್ಟ್ರೀಟ್ ಫೈಟರ್ ಬಂದು ನಿಮಗೆ ಓವರ್ 210 ಹಾರ್ಸ್ ಪವರ್ ಇದೆ, ಅದು 214 ಹಾರ್ಸ್ ಪವರ್ ಎಲ್ಲ ಇದೆ. ಬಟ್ ಟಾರ್ಕ್ ಇದರಷ್ಟಿಲ್ಲ. ಬಟ್ ಇದು ಟಾರ್ಕು 145 Nm ಇದೆ and the power is also 190 horse power and the weight is just 200 kilos wet. ನೀವು ಫುಲ್ ಟ್ಯಾಂಕ್ ಫ್ಯೂಲ್ ಓಡಿಸಿನೋ 200 ಕಿಲೋಸ್ ಏನೋ ಇದೆ ಅಷ್ಟೇ. ಸೊ ಇದನ್ನು ನೀವು ಎಕ್ಸಾಸ್ಟಲ್ಲಿ ಎಲಿಮಿನೇಟ್ ಮಾಡಿ, ಅನ್ನೆಸೆಸರಿ ಪಾರ್ಟ್ಸ್ ಬೇರೆ ಇದೆಲ್ಲ, ಇವಾಗ ನೋಡಿ ಮಿರರ್ಸ್ ಇಲ್ಲ ಇದರಲ್ಲಿ, ಫೆಂಡರ್ ಇಲ್ಲ, ಆ ಥರ ಅನ್ನೆಸೆಸರಿ ಪಾರ್ಟ್ಸ್ ಎಲ್ಲ ಎಲಿಮಿನೇಟ್ ಮಾಡಿದ್ರು ಈಸಿಯಾಗಿ 10 ಕಿಲೋ ಶೆಡ್ ಮಾಡಿಬಿಡ್ಬೋದು with the exhaust, stock exhaust. So that gives you a power to weight ratio of 1:1. Crazy ಗುರು. ಆ ಥರ ಪವರ್ ಟು ವೆಯ್ಟ್ ರೇಷಿಯೋನ ಹ್ಯಾಂಡಲ್ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಇರಬೇಕು. ಆ್ಯಂಡ್ ಫಸ್ಟ್ ಆಫ್ ಆಲ್ ಈ ಗಾಡಿನ ನಿಮಗೆ ಶೋರೂಮಲ್ಲಿ TEST RIDE ಕೊಡಲ್ಲ, ಯಾಕಂದರೆ ನೀವು ಸತ್ತೋಗ್ಬಿಡ್ತೀರಾ ಅಂತ. <laughs> ಸೀರಿಯಸ್ಲಿ ಇದು ನಾನು ಹೇಳ್ತಾರೋ ಮಾತಲ್ಲ, KTM India ಅವರು, KTM showroom ಅವರೇ ಹೇಳಿರೋ ಮಾತು.
They are very scared to give test ride of this bike because not everyone can handle this beast ಗುರು. ಇವಾಗ ಸುಮ್ಮನೆ 390 ಅಥವಾ 250 ಡ್ಯೂಕ್ ಓಡಿಸ್ಕೊಂಡಿದ್ದವ್ರು ಸಡನ್ನಾಗಿ ಓ KTM 1390 test ರೈಡಿಗೆ ಇದೆಯಂತೆ, ಬಾ ಮಗ ಹೋಗ್ಬಿಟ್ಟು ಬರೋಣ ಅಂತಂದರೆ ಶೋರೂಮಲ್ಲಿ, <laughs> of course some people can handle it, there is no doubt about it, but not everyone. You need certain level of expertise and a track record. You ಆ ಥರ ಪವರ್ನ ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಮಾಡಿರಬೇಕು. Then you will know how to handle that beast when you sit on it for the first time. Otherwise this is a killer Guru, killer killing machine ಇದು. ಅದಕ್ಕೆ ಇವರು ಟೆಸ್ಟ್ ರೈಡ್ ಗಾಡಿನೇ ಇಟ್ಟಿಲ್ಲ ಇದನ್ನು. ಬ್ಯೂಟಿಫುಲ್ ಬೈಕ್ ಮಾತ್ರ. It comes with Michelin Power Cup ಅನ್ಸುತ್ತೆ tyres. So front 120/70 normal ನಮ್ಮ super bike profile, rear 255. So 255 ಎಲ್ಲ ನಿಮಗೆ CBR RRR ಅಲ್ಲೆಲ್ಲ ಬರುತ್ತೆ. ನಮ್ಮ ಡುಕಾಟಲ್ಲಿ 260 ಬರುತ್ತೆ, ಇದು 255. Power GP, ಒಳ್ಳೆ tyres, sticky tyres. So ground clearance ಚೆನ್ನಾಗಿದೆ ಆ್ಯಕ್ಚುಲಿ. ಇದು 150 mm ground clearance ಬರುತ್ತೆ and seat height is 834 mm. So ನಮ್ಮ ಥರ ಉದ್ದ ಇರೋರಿಗೆ ಓಕೆ, ಸ್ವಲ್ಪ ಕುಳ್ಳ ಇದ್ದರೆ ನೀವು ಟಿಪ್ಟೋ ಮಾಡಬೇಕಾಗತ್ತೆ ಗಾಡಿನ. ಸಖತ್ ಹೈಟ್ ಇದೆ ಆ್ಯಕ್ಚುಲಿ ಗಾಡಿ ಇದು. ಫ್ಯೂಲ್ ಟ್ಯಾಂಕ್ ನೋಡಿದ್ರೆ 177 17.5 litres. ನಮ್ಮ 10RR, ನಮ್ಮ ಆ್ಯಾವ್ರೇಜ್ ಲೀಟರ್ ಕ್ಲಾಸ್ ಬೈಕ್ಸಲ್ಲಿ ಏನು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಇದೆ ಅದೇ same. And brakes are the brand new Brembo Stylema calipers ಇವೆಲ್ಲ latest of their line. Crazy stopping power ಇರುತ್ತೆ. And this gets a Ducati style swingarm. So ಈ ಮಾಡಲಲ್ಲಿ ಮಾತ್ರ ಅನಿಸುತ್ತೆ ಸಿಂಗಲ್ ಸೈಡೆಡ್ ಸ್ವಿಂಗ್ ಆರ್ಮ್ ಬರೋದು. ನೋಡಿ, ಈ ಕಡೆ ವೀಲ್ ಓಪನ್ ಇದೆ full, single sided swing arm. Very very compact machine ಗುರು. ಸೊ ಈ ಟ್ಯಾಂಕ್ಗೆ ಮ್ಯಾಟ್ ಫಿನಿಶ್ ಕೊಟ್ಟಿದ್ದಾನೆ, ಇಲ್ಲಿ ಗ್ಲಾಸಿ ಫಿನಿಶ್ ಕೊಟ್ಟಿದ್ದಾನೆ. ಸೊ ಕಾಂಬಿನೇಷನ್ ಮಾಡಿದ್ದಾರೆ ಇದರಲ್ಲಿ. ಸೊ ಇದು steel trellis frame, chromium molybdenum steel ಮೂರು ಸೇರಿಸಿ ಅಲಾಯಿಂದ ಮಾಡಿರೋದು ಇದು steel trellis frame. And the rear sub frame is aluminium. Most of the parts you find on this bike is aluminium. ಅದಕ್ಕೆ ಇದಿಷ್ಟು light weight. Even the full handle bar is aluminium. So Brembo ಬ್ರೇಕ್ಸ್ಗೆ MCS Brembo 1921. So ನೀವೇನು RCS 19 ಅಂತ ಎಕ್ಸ್ಟ್ರಾ ತೊಗೋತೀರಾ, ಇದಕ್ಕೆ ಸ್ಟಾಕೇ ಕೊಟ್ಟಿದ್ದಾರೆ ನೋಡಿ. ಸೊ ಅದು RCS, ಇದು MCS 19. So equipment wise ಸಖತ್ತಾಗಿ ಲೋಡ್ ಮಾಡಿದ್ದಾರೆ ಗಾಡಿನ. ಆಲ್ ಟಾಪ್ ನಾಚ್ ಎಕ್ವಿಪ್ಮೆಂಟ್ ಕೊಟ್ಟಿದ್ದಾರೆ ಈ ಗಾಡೀಲಿ. ಬ್ಯೂಟಿಫುಲ್. ಸೊ ಈ ಫ್ರಂಟ್ ಹೆಡ್ಲೈಟ್ ಆ್ಯಕ್ಚುಲಿ ತುಂಬ ಜನಕ್ಕೆ ಇಷ್ಟ ಆಗಲ್ಲ, but then it's very aggressive ಗುರು. ಒಂಥರ ಮಾನ್ಸ್ಟರ್ ಲುಕ್ ಕೊಡುತ್ತೆ ಈ ಗಾಡಿಗೆ. This is what defines this bike. ಈ ಬೈಕ್ನ ಕ್ಯಾರೆಕ್ಟರ್ ಡಿಫೈನ್ ಮಾಡ್ತಾ ಇರೋದೇ ಹೆಡ್ಲೈಟು. ಸಿಕ್ಕಾಪಟ್ಟೆ ರಾ ಆ್ಯಂಡ್ ಅಗ್ರೆಸಿವ್. ಸೊ ಇದರಲ್ಲಿ ಬರುತ್ತೆ, ನಾನು ಹೇಳ್ದೆ ನಿಮ್ಗೆ ಆಲ್ರೆಡಿ ಆರ್ ಎಲ್ಲ ಇದು. ಸೊ ಟೋಟಲಿ ಮ್ಯಾನ್ಯಲ್ ಸಸ್ಪೆನ್ಷನ್ ಇದು, WP Apex, front and back, fully adjustable, rebound, compression ಎಲ್ಲ ಅಡ್ಜಸ್ಟ್ ಮಾಡ್ಬೋದು. ಸೊ REOನಲ್ಲಿ ನಿಮಗೆ electronic SAT WP semi active technology suspension ಬರುತ್ತೆ.
ಇನ್ಸೇನ್ ಗುರು, ಮ್ಯಾಡ್ನೆಸ್ ಮಾತ್ರ ಗಾಡಿ ಇದು. ನಾನು ಇದು ಸ್ಪೆಕ್ ಶೀಟ್ ಬಗ್ಗೆ ಎಷ್ಟು ಹೇಳಿದ್ರು ನಿಮಗೆ ಮಜಾ ಬರಲ್ಲ. Of course you all want to see how it feels to ride, but ಅದಕ್ಕೆ ಮುಂಚೆ ಫೀಚರ್ಸ್ ಎಲ್ಲ ತೋರಿಸ್ಬಿಡ್ತೀನಿ ನಿಮಗೆ ಇದರಲ್ಲಿ. ಸೊ ಇದ್ರದ್ದು ಕೀ ನೋಡಿ. ಅಕಸ್ಮಾತ್ ಈ ಕೀ ಬ್ಯಾಟ್ರಿ ಏನಾದ್ರು ಡೌನ್ ಆದರೆ ಇದು NFC card ಅಂತೆ. ಸೊ ಇದನ್ನು ಇಲ್ಲಿ ಸೈಡಲ್ಲಿ ಟ್ಯಾಪ್ ಮಾಡಿದ್ರೆ ಗಾಡಿ ಆನ್ ಮಾಡ್ಬೋದು ಸ್ಟಿಲ್.
ಇಲ್ಲಿ ಇರುತ್ತೆ bro. If you drag it like this, it'll get ಹಿಂಗೆ ಈ somewhere this area only.
Sensor.
What they showed me was just dragging like this in this area.
ಹಾಂ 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 okay, that is only when the battery is low.
If you see. ಹಾಂ, I tell you something, ಅವ್ರಿಗೆ ತುಂಬ ಗೊತ್ತಿಲ್ಲ ಬ್ರೋ ಇನ್ನೂ ಆ್ಯಕ್ಚುಲಿ.
ಹಾಂ bro, <laughs> I know bro, I know that.
ನಾನು ಆ ವೀಡಿಯೋಸ್ ಎಲ್ಲ ಚೆಕ್ ಮಾಡಿ, ನಾನು ಬ್ಯುಸಿ ಇದ್ದೆ. I got the videos, I share you that if you ಒಂದ್ಸತಿ ನೋಡ್ಕೊಳ್ಳಿ ಅದರಲ್ಲಿ.
ಹಾಂ ಹಾಂ,
ಬಟ್ ಅವ್ರಿಗೆ ಗೊತ್ತಿಲ್ಲ
ಅವ್ರಿಗೆ ಎಲ್ಲ ಎಕ್ಸಾಕ್ಟ್ ಆಗಿದೆ ಅಂತ ಗೊತ್ತಿಲ್ಲ.
ಅವ್ರಿಗೂ ಎಲ್ಲಿ ಎಕ್ಸಾಕ್ಟ್ಲಿ ಇದೆ ಗೊತ್ತಿಲ್ಲ. Somewhere here only.
ಅದೇ ಅದೇ. ಸೊ ಆ್ಯಕ್ಚುಲಿ ಇದಕ್ಕೆ ಸಿಕ್ಕಾಪಟ್ಟೆ ಟ್ರೈನಿಂಗ್ ಬೇಕು ನಮ್ಮ KTM ಟೆಕ್ನಿಷಿಯನ್ಸ್ಗೆ. ಇದನ್ನು ಸರ್ವೀಸ್ ಮಾಡೋದು ಅದು ಇದು ಎಲ್ಲ ತಮಾಷೆ ವಿಷಯನೇ ಅಲ್ಲ ಗುರು. So that is one thing that you have to consider. ಅವ್ರನ್ನೆಲ್ಲ ನಂಬ್ಕೊಂಡು ನಾವು ಈ ಗಾಡಿ ತೊಗೋಬೋದಾ ಅಂತ ಒಂದೊಂದು ಸರಿ <laughs> ಅನಿಸುತ್ತೆ. Can they really get it done if something goes wrong ಅನ್ನೋದೇ ಒಂದು ಕ್ವೆಶನ್ನು ನಮ್ಮ ಇಂಡಿಯಾನಲ್ಲಿರೋ ಎಕ್ಸ್ಪರ್ಟೀಸ್ಗೆ. ಬಟ್ ಯಾ, ಅವ್ರು ಆಸ್ಟ್ರಿಯಾಯಿಂದ ಹೆಲ್ಪ್ ತೊಗೊಂಡು ಮಾಡ್ತಾರೆ, ಇಲ್ಲ ಅಂತಿಲ್ಲ. They might take some time ಅಷ್ಟೇ. ಸೊ ನೋಡಿ, ಇದು ಹತ್ರ ಇದ್ದಾಗ ಬಟನ್ ಹತ್ತಿದ್ರೆ 30 years of Duke. Same ನಮ್ಮ 390ನಲ್ಲೂ ಇದೇ ಥರನೇ ಬರುತ್ತೆ. You have the latest gen 390 as well. So I think riding that and this, do you see any POV difference? I mean, apart from the size of course.
No, not much.
ಈ ಡ್ಯಾಶ್ ಎಲ್ಲ ಸೇಮ್ ಇದೆಯಲ್ಲ bro, dash board exactly same ಇದೆ ಅನ್ಸುತ್ತೆ ಅದರಲ್ಲೂ.
And ಇದು all these controls are more, electronics is more comparatively.
Correct. So till first service you get the demo, everything is activated ನಾವು anyways.
Full system it is.
So once first ಸರ್ವೀಸಲ್ಲಿ deactivate ಮಾಡಿಬಿಡ್ತಾರೆ, unless you buy the tech pack.
Once it reaches 1000, automatically it will shut down with all this mode, wheelie control and everything.
oh ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ಹೋಗ್ಬಿಡುತ್ತೆ. ಅದನ್ನ ಆದಮೇಲೆ you have to give around 67K or something for the tech pack.
So that is one time.
One time
One time ತೊಗೊಂಡ್ರೆ tech pack it will be activated for life.
for life.
Okay, they could have given with the bike ಆ ಸ್ಟ್ಯಾಂಡರ್ಡ್ನಾ ಅಲ್ವಾ?
ಅದು 790ಗೂ ಕೊಟ್ಟಿಲ್ಲ, 890ಗೂ ಕೊಟ್ಟಿಲ್ಲ ಅದು.
ಇದು ಯಾವ ಲಾಜಿಕ್ ಅಂತ ನನಗೆ ಅರ್ಥ ಆಗ್ತಿಲ್ಲ. Why would they want do that? <laughs>
Okay, ಹ್ಞೂ,
Motorcycle, okay, let's go inside. Bike info ಇದೆ, rider mode,
ride mode, performance.
performance, rain, street. Okay, so okay, ಇಲ್ಲಿ ಡೆಮೋ ಅಂತ ತೋರಿಸುತ್ತೆ, ಅದು it's a paid feature.
ಹ್ಞೂ, correct.
So right now performance is activated.
It's a demo mode, but it's an only demo. 1000 ಕಿಲೋಮೀಟರ್ವರೆಗೂ.
Yeah, correct. ಹ್ಞೂ
Okay, Rain, street, sport.
Sport track. Oh, track and performance both are demo. Okay.
Correct.
ಹಾಂ ಹಾಂ ಹಾಂ
No slip adjust.
Crazy. So ಇದ್ರದ್ದು user Interface ನೋಡಿ ಲಿಂಕ್ಸ್ ಏನು ಸಖತ್ತಾಗಿದೆ.
And auto slip.
ನಿಮಗೆ ಎಷ್ಟು ಬೇಕು, ಏನು ಸೆಟ್ ಮಾಡ್ಕೊಬೇಕು, ಏನು ಚೇಂಜ್ ಆಗುತ್ತೆ ಅಂತ ಅದರಲ್ಲೇ ತೋರಿಸ್ಬಿಡುತ್ತೆ. So it's very easy for you to set. So similar ಇದನ್ನು ನೀವು ಡುಕಾಟಿಲಿ ನೋಡಿರ್ತೀರಾ, ಬಟ್ then ಅದರಲ್ಲಿ ಈ ಥರ ಕಲರ್ಫುಲ್ ಇದ್ದಂಗೆ ಜ್ಞಾಪಕ ಇಲ್ಲ ನನಗೆ. ಇದ್ರಲ್ಲಿ ನೋಡಿ ಎಲ್ಲ ಫುಲ್ ಕಲರ್ಫುಲ್ಲಾಗಿ ಹೆಂಗೆ ತೋರಿಸಿದೆ total response.
Started
Crazy ನೋಡಿ, ಎಷ್ಟು ಎಷ್ಟು ನೀವು ಎಷ್ಟು ತಿರುಗಿಸಿದ್ರೆ ಎಷ್ಟು ರೆಸ್ಪಾಂಡ್ ಆಗುತ್ತೆ ಅಂತಲೂ ಅದು ಗ್ರಾಫಿಕಲಾಗಿ ತೋರಿಸ್ಬಿಡುತ್ತೆ. Engine brake, oh wow. Anti wheelie. So ನೋಡಿ, ವೀಲಿ ನೀವು ಯಾವ ಲೆವೆಲ್ಗೆ ರೈಸ್ ಮಾಡಿ ಇಟ್ಕೊಳ್ಳುತ್ತೆ ಗಾಡಿನ ಅಂತಲೂ ಡಿಸೈಡ್ ಮಾಡ್ಬೋದು ಇದರಲ್ಲಿ. You can go full all in on the throttle, only relying on the electronics.
very
ನೋಡಿ, ಹೈ, ವೆರಿ ಹೈ ಇಟ್ಕೊಂಡ್ರೆ ಈ ಲೆವೆಲ್ವರೆಗೂ ಎತ್ಬೋದು ನೀವು ಗಾಡಿನ. ಅದಕ್ಕೆ ಮೇಲೆ ಬಿಡಲ್ಲ, ಕಟ್ ಮಾಡಿಬಿಡುತ್ತೆ. ಆಫ್ ಮಾಡಿದ್ರೆ ಫುಲ್ಲು ನೀವು ಪ್ರೋ ಆಗಿರಬೇಕು. <laughs>
launch
launch control ಇದೆ ನೋಡಿ, crazy.
below 1000 is not allowed.
ABS mode bro. ಹಾಂ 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 ಯಾ, ಇಂಜಿನ್ ಸೀಟಿಂಗ್ ಆಗಬೇಕು ಅದಕ್ಕೆ ಲಾಂಚ್ ಕಂಟ್ರೋಲ್ ಯೂಸ್ ಮಾಡಬೇಕಂದ್ರೆ.
ABS mode.
ಅಬ್ಬಾ, ಕತ್ತೆ ನೋವು ಬರ್ತಾಯಿದೆ.
Go super mode.
MSR disabled in current ABS mode. Super moto, super ಮೋಟೋಲ್ಲಿ rare of ಆಗುತ್ತೆ. Motor cycle traction control ಅದು ಓಕೆ ಬ್ರೋ. ಕ್ವಿಕ್ ಶಿಫ್ಟ್ರಿಗೆ ಹೋಗಿ. ಹಾಂ, this is up and down, ನೀವು ಆಫ್ ಆನ್ ಮಾಡ್ಕೊಬೋದು. And heated grips also now there.
No. You have to install.
That's an accessory. Okay, ಅಷ್ಟೇ ಅಲ್ಲ?
Hmm.
ಆಮೇಲೆ ಈ ಟ್ರ್ಯಾಕ್ ಡಿಸ್ಪ್ಲೇ ಅಂತ ಏನೋ ಬರುತ್ತಲ್ಲ ಬ್ರೋ? ಓ, ಅದು ಟ್ರ್ಯಾಕ್ ಮೋಡ್ಗೆ ಹಾಕ್ಕೊಂಡ್ರೆ display change.
It will change.
O.
Ride mode, wheelie, sport track,
ಹಾಂ, ಟ್ರ್ಯಾಕ್ if you set.
Laps ಎಲ್ಲ lean angle 15 degree.
ಹಾಂ, ಕರೆಕ್ಟ್, ಇದು ಟ್ರ್ಯಾಕ್ mode. ಹಾಂ, ಇವಾಗ ನೋಡಿ, 15 ಡಿಗ್ರಿ ಗಾಡಿ ಹಿಂಗೆ ಬಗ್ಗಿದೆ. ಸೊ ಅದಕ್ಕೆ ಹಿಂಗೆ ತೋರಿಸುತ್ತೆ. ಈ ಕಡೆ ಬಗ್ಗಿದ್ರೆ ಈ ಕಡೆನೂ ತೋರಿಸುತ್ತೆ ನೋಡಿ. ನೋಡಿ, ಹಂಗೆ ಚೇಂಜ್ ಆಗ್ಬಿಡುತ್ತೆ ಇವಾಗ. ನೋಡಿ, ಈ ಕಡೆ ಬಗ್ತಾ ಇದೆ, ಇವತ್ತು ಝೀರೋ ಆಯ್ತು ಈಗ ಹಾಗೆ. So lean sensitivity, six axis IMU ಎಲ್ಲ ಇದೆ ಗುರು ಈ ಗಾಡೀಲಿ. ಟಾಪ್ ಆಫ್ the line ಅಲ್ವಾ? You name it, it has it. Electronic suspension ಒಂದು ಬಿಟ್ಟು ಇನ್ನೆಲ್ಲ ಇದೆ ಈ ಗಾಡೀಲಿ. So only if brother is comfortable, we go for a short spin and take a U turn there.
ಸರಿ ಸರ್, ಹೋಗಿ ಬನ್ನಿ ಹೋಗಿ.
Anyways, first service ಆಗಿಲ್ಲ. I make sure 80 100 max ಅಷ್ಟೇ, ನಾನೇನು ಪುಷ್ ಮಾಡಲ್ಲ.
ಅದೇ.
ಎನಿವೇಸ್, ಸೊ ಫಸ್ಟ್ ಸರ್ವಿಸ್ ಆಗೋವರೆಗೂ ಇಂಥ ದೊಡ್ಡ ದೊಡ್ಡ ಹೈ ಪರ್ಫಾರ್ಮೆನ್ಸ್ ಇಂಜಿನ್ಸಲ್ಲಿ ಡಾರ್ಲಿಂಗ್ಸ್, ಇಂಜಿನ್ ನೀಟಾಗಿ ಸೀಟಿಂಗ್ ಆಗಬೇಕು. ಅದಕ್ಕೆ ಮುಂಚೆನೇ ನೀವು ಫುಲ್ಲು ರೆವ್ಸ್ ಹೊಡಿತೀರಾ, ರೆಡ್ ಲೈನ್ ಮಾಡ್ತೀರಾ ಅಂದರೆ, there are chances that if something is wrong inside the engine, it will escalate. Otherwise, yeah, take it slow till the first service. So ನಿಮಗೆ ಇದು ಹ್ಯಾಂಡ್ಲಿಂಗ್ ಮಾಡೋದಕ್ಕೆಲ್ಲ ಹೆಂಗಿದೆ ಅಂತ ತೋರಿಸ್ತೀನಿ. It's very light weight, darling. ನಿಮಗೇನು ವೆಯ್ಟೇ ಗೊತ್ತಾಗಲ್ಲ. ನೋಡಿ, ಇವಾಗ ನಿಂತಿದ್ದಾಗ ಮೂವ್ ಅರೌಂಡ್ ಮಾಡ್ತೀನಿ.
ನೋಡಿ, ಆರಾಮಾಗಿ ಒಂದು 390 ತಳ್ದಂಗೆ ತಳ್ಬಿಡ್ಬೋದು. ಏನು ಜಾಸ್ತಿ ಡಿಫ್ರೆನ್ಸ್ ಕೂಡ ಇಲ್ಲ ವೆಯ್ಟ್ ಡಿಫ್ರೆನ್ಸು. ಅದಕ್ಕೆ ಇದಕ್ಕೇನು ಒಂದು 20-30 ಕಿಲೋಸ್ ಜಾಸ್ತಿ ಇರ್ಬೋದು ಅಷ್ಟೇ ಅಲ್ಲ ಬ್ರೋ ಇದು 390ಗಿನ?
ಅದು 200 ಏನೋ ಇದೆ.
ಹಾಂ, 200 ಇದೆ ಅದು. 178, 180ವರೆಗೂ ಬರ್ಬೋದು, 188ವರೆಗೂ. ಬಟ್ ನಾನು ಹೇಳ್ದಂಗೆ ಸೀಟ್ ಹೈಟ್ ಸಿಕ್ಕಾಪಟ್ಟೆ ಜಾಸ್ತಿ ಇದು. So you remove the rear foot pegs also?
During delivery.
ಹಾಂ, yeah, this is how they advertise the bike.
ಹೌದು, ಹಿಂಗೆ
<laughs> ನೀವು ಆ್ಯಕ್ಚುಲಿ ಆ ಹಿಂದೆ ಫೆಂಡರು ಎಲ್ಲ ನೋಡ್ಬಿಟ್ರೆ ಒಂಥರ ನಿಮ್ಮ ಹಾಂ
ಹಿಂಗೆ ಇದೆ. ಇದು ಅಕ್ರಾಪೋವಿಕ್ ಹಾಕ್ಸೋಣ ಅಂದರೆ, but like, no, let's wait for 1000 warranty ಎಲ್ಲ problem.
1000, yeah, correct. ಓ, ನೀವು ಅವಾಗೆ ಹಾಕ್ಸ್ಬಿಡಕ್ಕೆ ರೆಡಿ ಇದ್ರಾ?
Got it for that during delivery I wanted.
Okay, nice. So ನೋಡಿ, ಸೊ ನನ್ನ ಹೈಟ್ಗೆ ನೋಡಿ ಫುಲ್ಲು ಕಾಲು ನಾನು ಫ್ಲ್ಯಾಟ್ ಫುಟ್ ಮಾಡ್ಬೋದಿಲ್ಲ ಅಂತಿಲ್ಲ, ಬಟ್ ನೀ ನೋಡಿ ಫುಲ್ ಸ್ಟ್ರೈಟ್ ಇದೆ ಕಾಲು. ಸೊ ಅಕಸ್ಮಾತ್ ಸ್ವಲ್ಪ ಶಾರ್ಟ್ ಇರೋರ ಹತ್ರ ಸ್ವಲ್ಪ ಟಿಪ್ಟೋ ಮಾಡಬೇಕಾಗುತ್ತೆ. 834 mm seat height ಇದು.